ಆದರೆ ನಮ್ಮೂರಿನ ಜನ ಏನು ಅಂದ್ಕೊಂಡಿದ್ದಾರೆ ಅಂತಂದ್ರೆ, ನಮ್ಮಲ್ಲಿ ಒಬ್ಬರು ಭಾವ ಅಂತಕ್ಕಂಥ ಪ್ರೀತಿಯನ್ನು ತೋರಿಸ್ತಿದ್ದಾರೆ. ಈ ಊರಿನ ಬಗ್ಗೆ ತಮಗೆ ಇರ್ತಕ್ಕಂಥ ಒಂದು ಅಭಿಪ್ರಾಯ ಏನು ಮಾವ?
ಇಲ್ಲ, ಭಾರಿ ಚೆನ್ನಾಗಿ ನಮಗೆ ಅಣ್ಣ ತಮ್ಮಂದ್ರ ಥರ ಎಲ್ಲ ಭಾರಿ ಚೆನ್ನಾಗಿ ನೋಡ್ಕೊಂಡು ಇದು ಮಾಡ್ಕೊಂಡಿದ್ದಾರೆ.
ಹ್ಮ್. ಹ್ಮ್.
ಭಾಳ ಪ್ರೀತಿಯಿಂದ ಎಲ್ಲ ನಮ್ಮನ್ನು ಯಾರು ಏಕವಚನದಲ್ಲೇ ಒಬ್ಬರು ನಮ್ಮನ್ನು ಮಾತಾಡ್ಸಲ್ಲ.
ಹ್ಮ್.
ಮಾತಾಡ್ಸಲ್ಲ.
ಹಾ.
ಏಕವಚನದಲ್ಲೇ ಒಬ್ಬರು ಒಂದು ಒಂದು ಇವತ್ತು ಇಷ್ಟು ವರ್ಷ ಆಗಿದೆಯಲ್ಲ, ಒಂದು ದಿವಸ ಒಂದು ಒಬ್ಬರು ನಮ್ಗೆ ಇದು ಮಾಡಲ್ಲ.
ಹ್ಮ್. ಹ್ಮ್.
ಎಲ್ಲ ಭಾವ ಮಾವ ಅಂತ ನೀವು ಹೇಳ್ತಿರಲ್ಲ, ಭಾವ ಮಾವ ಅಂತ ನಮಗೆಲ್ಲ ಮಾತಾಡ್ಸಿ ಎಲ್ಲ ಇದು ಮಾಡೋದೆಲ್ಲವ.
ಹ್ಮ್. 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 ಹ್ಮ್.
ಅದ್ರ ಬಗ್ಗೆ ನಮಗೆ ಗೌರವ ಇದೆ ಬಿಡಿ.
ಹ್ಮ್.
ಊರು ಇದ್ರ ಬಗ್ಗೆ ಎಲ್ಲ
ಹ್ಮ್.
ಬೆಳವಾಡಿ ಬಗ್ಗೆ
ಗೌರವ ಐತೆ ನಮಗೆ.
ಹ್ಮ್.
ಹೇಳ್ಕೊಳಕ್ಕೆ ಅಂತ ಖುಷಿನೂ ಐತೆ,
ಹಾಂ, ಹೌದು.
ಹ್ಮ್.
ಆ ಉದ್ಭವ ಗಣಪತಿ ಆಶೀರ್ವಾದನೂ ಐತೆ.
ಹ್ಮ್.
ಹ್ಞೂ,
ಇದೆ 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 ಇದೆ.
ಹಾಂ, ಅದೇ ಅದೇ.
ಭಗವಂತನ ಸೇವೆ. ಇದು
ಹ್ಮ್.
ಹ್ಞೂ.
ನನ್ನ ಹೆಂಡ್ತಿನೂ ಅಷ್ಟೇ.
ಹ್ಮ್.
ಆ ದೇವರಿಗೆ ಬ ಗಣಪತಿಗೆ ಬೇಡ್ಕೊಂಡಂತಂದ್ರೆ ಅದು ಇಂತಿಷ್ಟಲ್ಲ, ಒಂದೊಂದು ಹಾರ ಎಕ್ಕದು.
ಹ್ಮ್. ಹ್ಮ್.
ನಮ್ಮ ಮಧು ರಘುನ ಹೊರಗಡೆ ಎಲ್ಲ ಕಳಿಸಿ ಹೂವೆಲ್ಲ ಎತ್ಕೊಂಬಂದು ಬಿಡಿಸಿ ಇಂತಿಂಥ ಈಗೇನು ಫೋಟೋದಲ್ಲಿ ಬರುತ್ತೆ ಒಂದು ಹೆಡ್ಡಿಂಗ್ಸಲ್ಲಿ, ಅದು ನನ್ನ ಹೆಂಡ್ತಿ ಮಾಡಿರೋ ಹಾರ ಅದು, ಎಕ್ಕದ ಹಾರ.
ಹ್ಮ್. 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 ಆ ಒಂದು ಹೆಮ್ಮೆ ಇದೆ ನಿಮಗೆ.
ಹಾಂ ಹಾಂ, ಎಕ್ಕದ ಹಾರ ಫೋಟೋ ಇದೆಯಲ್ಲ ಅದು
ಹ್ಮ್. ಹ್ಮ್.
ಒಬ್ಬೊಬ್ಬರು ಒಂದೊಂದು ರೀತಿ ನೀನು ಬದುಕ್ಬೇಕಣಮ್ಮ, ನೀನು ಚೆನ್ನಾಗಿರ್ಬೇಕಣಮ್ಮ
ನಾವೊಂದು. ಹಾಂ.
ಹ್ಮ್.
ಅನ್ನೋ ಆಶೀರ್ವಾದನೇ ವಿನಾ ನಂಗೆ ಯಾರು ಏ
ಹ್ಮ್.
ಹ್ಞೂ.
ನನಗೆ ಒಂದು ಇದನ್ನ ಮಾಡಿದ ಜನವೇ
ಆ
ಹೌದೌದು ಹೌದು.
ಇಲ್ಲ. ಹಾಂ.
ಬಿಸಿಲು ಬಿಸಿಲು ಅಂದಂಗೆ ಏನು ಅಂದಂಗೆ ಮಕ್ಕಳನ್ನ ಕಳಿಸಿ ಆ ಎಕ್ಕದ ಹೂವನ್ನ ತರಿಸಿ ಹಾರ ಕಟ್ಟಿ ಗಣಪತಿಗೆ ಮಾಡಿಕೊಡೋರು.
ಹ್ಮ್. ಹ್ಮ್. ಹೌದು.
ಅದೆಲ್ಲ ನಮಗೆ ಬಾಯ ಮನ್ಸಿಗೆ ಸಂತೋಷ ಆಗಿದೆ ನಮಗೆಲ್ಲ ಊರಲ್ಲಿ.
ಇಂಥ ಪುಣ್ಯಾತ್ಮರು ನೀನು ಹಿಂಗೆ ಮಾಡಿದ್ರೆ ನಿನ್ನ ಮಕ್ಳಿಗೆ ಒಳ್ಳೇದಾಗುತ್ತೆ, ನಿನ್ನ
ಹ್ಮ್.
ಹ್ಞೂ ಹ್ಞೂ ಹ್ಞೂ,
ಕಷ್ಟ ಬಗೆಹರಿಯುತ್ತೆ ಅಂತ ನನಗೆ
ಹ್ಮ್.
ಹೌದೌದು.
ಒಳ್ಳೆ ಇದನ್ನು ತೋರಿಸಿರೋ ಅಂಥವ್ರು
ಹ್ಮ್.
ಹ್ಞೂ.
ಬೆಳವಾಡಿ ಗ್ರಾಮದಲ್ಲಿ ಹ್ಞೂ ಸಿಕ್ಕಿದ್ರಪ್ಪ ಅಂದರೆ ಪ್ರತಿಯೊಂದು ಮಕ್ಕಳು ನನಗೆ ಕೈ ಜೋಡಿಸಿ ನನ್ನ ಮಕ್ಳಿಗೆ ಹೇಳ್ಕೊಟ್ಟಿದ್ದಾರೆ.
ಹೌದೌದು. ಹ್ಮ್. ಹ್ಮ್.
ಸುಮಿತ್ರಾ ಮೇಡಮ್ ಅವರ ಆ ಟೈಮಿಗೆ ಬಂದ್ರಲ್ಲಪ್ಪ,
ಹ್ಞೂ.
ಹ್ಮ್. ಹ್ಮ್.
ಅವರು ನನ್ನ ಮಕ್ಳಿಗೆ ಭಾರಿ ಒತ್ತು ಕೊಟ್ಟರು.
ಹೌದೌದು ಹೌದು. ಹ್ಮ್.
ಸುಮಿತ್ರಾ ಮೇಡಮ್ ಅವರು ಭಾರಿ ಒತ್ತು ಕೊಟ್ಟು
ಹೌದು.
ಅದೇ.
ಅವ್ರನ್ನ ಬೆಳೆಸಿ ಇದು ಮಾಡಿ ಕಳೆದ್ರು.
ಹ್ಮ್.
ಅವ್ರ ಅಣ್ಣಾರು ಹೆಡ್
ಹ್ಮ್.
ಪಾಪ ಇವತ್ತೇನು ನಮ್ಮ ರವಿ
ಮಾಸ್ಟರ್, ನಮ್ಮ ಸಂಸ್ಥೆ ಹೈಸ್ಕೂಲ್ ಹೆಡ್ ಮಾಸ್ಟ್ರು.
ಹ್ಮ್.
ಹ್ಞೂ.
ಕ ಅವನು ಉದ್ದನೆ ತಮ್ಮಣ್ಣನ ಮಗ ಇಂಗ್ಲೀಷ್ ಮೀಡಿಯಮ್ ಓದ್ತಾ ಇರೋದ್ರಿಂದ ಬಂದು ಕೂತ್ಕೊಂಡು, ಏ ನೀನು ಯಾಕೆ ಹಂಗೆ ತಲೆ ಕೆಡ್ಸ್ಕೊಂತೀಯ, ಒಂದು ಐದು ನಿಮಿಷ ಓದ್ಕೊಡ್ತೀನಿ, ಹತ್ತು ನಿಮಿಷ ನೋಡ್ಕೊಡ್ತೀನಿ, ನಿನ್ನಿಂದಲೂ ನಿನ್ನಿಂದಲೂ ಕರೆದು ಗೋಳಾಡಿದ್ದೀನಿ
ಹ್ಮ್. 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 ಹೌದು.
ಹೌದು ಹೌದು.
ಅಲ್ವಾ, ನನ್ನ ಮಕ್ಳಿಗೆ ಓದ್ಕೊಟ್ರಿ ಅಂತ ಸಹಕರಿಸಿದ್ದೀರಾ.
ನೀನೂ ಇದು ಮಾಡಿದೀಯ ಅದ್ರಾಗೆಲ್ಲ ಇದು ಮಾಡಿದ್ದೀರ. ಹ್ಞೂ ಹ್ಞೂ ಹ್ಞೂ.
ಹೆಂಗೋ ನನ್ನ ಮಕ್ಳಿಗೆ ಇಷ್ಟೊಂದು ದೊಡ್ಡ ಸ್ಥಾನ ಸಿಕ್ಕಂಥ ಲೆವೆಲ್ ಉದ್ಭವ ಗಣಪತಿ ಆಶೀರ್ವಾದದಿಂದ ನಡೆದೈತೆ
ಹಾಂ. ನಿಜ.
ಹ್ಮ್.
ಅಷ್ಟೇ.
ಹ್ಞೂ, ನಿಜ.
ಭಗವಂತನ್ನೇ ನೆನ್ಕೊಂಡು ನಾವು ಬದುಕಿದ್ದೀವಿ
ಹ್ಮ್.
ನಿಜ ಸರಿ
ಹ್ಮ್.
ಇಲ್ಲಿವರೆಗೂ.
ಇರೋದು.
ಹ್ಮ್.